ಜಿಲ್ಲೆಯ ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿಯ ಹಿರಣ್ಣನಪೇಟೆ ಗ್ರಾಮದ ಅಭಿರಾಜ್ ಜಿಮ್ ಸೋಮು ಎಂಬುವವರು ತೀವ್ರ ಉಸಿರಾಟದ ತೊಂದರೆಯಿಂದ ಮೃತಪಟ್ಟಿದ್ದಾರೆ. ಇವರ ತಂದೆ ಪುಟ್ಟರಾಜು, ತಾಯಿ ರೇಣುಕಮ್ಮ ಹಾಗೂ ಅಪಾರ ಬಂಧು ಮಿತ್ರರನ್ನ, ಸ್ನೇಹಿತರನ್ನ ಅಗಲಿದ್ದಾರೆ. ಇವರು ಮಿಸ್ಟರ್ ಹಾಸನ್ ಎಂಬ ಚಾಂಪಿಯನ್ಶಿಪ್ ಅನ್ನ ಮೈಸೂರಿನಲ್ಲಿ ತೆಗೆದುಕೊಂಡಿದ್ದರು ಹಾಗೂ ಇನ್ನಿತರ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡು ಪ್ರಖ್ಯಾತಿಗೊಂಡಿದ್ದರು. ಪ್ರಸ್ತುತವಾಗಿ ಹಾಸನ ಜಿಲ್ಲೆಯಲ್ಲಿ ತಮ್ಮದೇ ಆದ ಜಿಮ್, ಎನರ್ಜಿ ಫಿಟ್ನೆಸ್ ಜಿಮ್ ಅನ್ನ ನಡೆಸ್ತಾ ಇದ್ರು. ಬಲಾಢ್ಯ ದೇಹ, ಸುಮಾರು ನೂರ ಇಪ್ಪತ್ತು ಕೆಜಿ ಹಾಗೂ ಸದೃಢ ಮೈಕಟ್ಟನ್ನ ತಮ್ಮದೇ ವರ್ಕೌಟ್ನಿಂದ ಆರೋಗ್ಯವಾಗಿ ಇದ್ದರು. ಆಗಸ್ಟ್ ಇಪ್ಪತ್ತಾರಕ್ಕೆ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು ಎನ್ನಲಾಗುತ್ತಿದೆ. ಹೆಚ್ಚಿನ ವರ್ಕೌಟ್ ಮಾಡುವ ಸಂದರ್ಭದಲ್ಲಿ ಉಸಿರಾಟದ ತೊಂದರೆ ಉಂಟಾಗಿದೆ. ಹಾಗಾಗಿ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.